ರಾಜ್ಯಪಾಲರ ವಿರುದ್ಧ ಶೋಷಿತರ ಬೃಹತ್ ಪ್ರತಿಭಟನೆ. ಸ್ವಾತಂತ್ರ್ಯ ಉದ್ಯಾನವನ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ, ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜಭವನ ಚಲೋ ಪ್ರತಿಭಟನೆ.
ಹೋರಾಟ ಮಾಡ್ತಾನೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಯಾಕೆಂದರೆ ಅವ್ರು ಕೊಟ್ಟಿರೋಂಥ ಲೆಟರ್ನ ವಾಪಸ್ ತೆಗಿಬೇಕು. ಅಲ್ಲಿವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ. ಅದೇನೇ ಆಗಲಿ ಒಗ್ಗಟ್ಟಿರಲಿ ಅಂತ ಹೋರಾಟ ಮಾಡ್ತಾನೆ ಇರ್ತೀವಿ. ಯಾಕೆಂದರೆ ಅವ್ರ ಹೆಸರಲ್ಲಿ ಯಾವುದೂ ಇಲ್ಲ, ಇರೋದು ಮೇಡಮ್ ಹೆಸರಲ್ಲಿ. ಮೇಡಮ್ಗೆ ಅವರು ಅಣ್ಣ ಕೊಟ್ಟಿರೋದು. ಅದ್ರ ತರವಾಗಿ ಇವ್ರ ಮೇಲೆ ನೀನು ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು, ಅರ್ಥ ಏನಿದೆ ಇದರಲ್ಲಿ? ನೀವೇ ಹೇಳಿ, ಇದ್ರ ಅರ್ಥ ಏನಿದೆ? ಅದಕ್ಕೆ ಅದು ಹಿಂಪಡೆಯೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ಅದೇನೇ ಆಗಲಿ ರಾಜೀನಾಮೆನೂ ಕೊಡಲ್ಲ, ಹೋರಾಟ ನಿಲ್ಲಿಸಲ್ಲ ನಾವು.
ಸರ್, ಇದೇನೋ ರಾಜಕೀಯ ದುರುದ್ದೇಶ ಅನ್ನಂಗಿಲ್ಲ ಸರ್.
ರಾಜಕೀಯ ದುರ್ದೇಶನೇ ಇದು. ಬಿಜೆಪಿಯವರು, JDS ಅವರು ಈಗ ಅವ್ರದ್ದೇ ತೆಗೆದ್ರೆ ನೂರಾರು ಎಕರೆ ಇದ್ದಾವೆ, 300 ಎಕರೆ, 400 ಎಕರೆ, 500 ಎಕರೆ ಇದಾವೆ, ಸಾವಿರಾರು ಎಕರೆ ಇದ್ದಾವೆ. ಅವ್ರದ್ದು ಯಾಕೆ ತೆಗಿತಾ ಇಲ್ಲ ಇವರು ರಾಜ್ಯಪಾಲರು? ನಮ್ಮ ಒಬ್ಬ CM, ಎರಡನೇ ಸರಿ CM ಆಗಿರೋ, ಹಿಂದುಳಿದ ವರ್ಗದ ನಾಯಕ ಆಗಿರೋದಕ್ಕೋಸ್ಕರ ತೆಗಿಬೇಕು ಅಂತ ಹೊಟ್ಟೆ ಊರಿಗೋಸ್ಕರ ಇದು ಮಾಡ್ತಾ ಇದ್ದಾರೆ
ಅದೆರಡೇ ಹೊಟ್ಟೆಉರಿ ಅವ್ರಿಗೆ, ಹೊಟ್ಟೆಉರಿ
ಸರ್, ಕುಮಾರಸ್ವಾಮಿ ಅವರ ಅನೇಕ ಕೇಸ್ಗಳಿದೆ, ಅವ್ರದ್ದು ಕೇಸ್ಗಳು ಎತ್ಕೊಂಡಿಲ್ಲ.
ಕೆಲಸನ.
ಇವಾಗ ನಿನ್ನೆ ಮೊನ್ನೆ ಬಂದ ಕೇಸ್ಗಳನ್ನ ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ, ಅದೆಷ್ಟು ಸೂಕ್ತ?
ಅವನು ಭ್ರಷ್ಟಾಚಾರಿ ಅವನು.
ಕುಮಾರಸ್ವಾಮಿದು 1000, ಬೆಂಗಳೂರಲ್ಲೇ ಒಂದು 300 ಎಕರೆ ಇದೆ, ಒಂದು ಕಡೆ 150 ಎಕರೆ ಇದೆ, ಇನ್ನೊಂದು ಕಡೆ 200, 1000 ಎಕರೆ ಇದೆ ಕುಮಾರಸ್ವಾಮಿದು. ಅವ್ರದ್ದು ಯಾಕೆ ತೆಗಿತಾ ಇಲ್ಲ? ವಿಜೇಂದ್ರದು ಅವ್ರ ಕ್ಷೇತ್ರದಲ್ಲೇ ಎಷ್ಟು ಸಾವಿರ ಎಕರೆ ಇದೆ, ಅವ್ರದ್ದು ಯಾಕೆ ತೆಗಿತಾ ಇಲ್ಲ?
ಸಾವಿರಾರು ಎಕರೆ ಇದೆ.
ನಮ್ಮ ಅಪೋಸಿಷನ್ ಪಾರ್ಟಿ ಲೀಡ್ರು ಅವ್ರದ್ದು ಎಷ್ಟಿದೆ, ಬಿಜೆಪಿ ಲೀಡರ್ದು, ಅವ್ರದ್ದು ಯಾಕೆ ತೆಗಿತಾ ಇಲ್ಲ?
ಅವರೇ ಸಾವಿರಾರು ಎಕರೆ ತೆಗಿತಾರ.
ಈಗ ಬಿಜೆಪಿ MLAಗಳದು, ಮಿನಿಸ್ಟರ್, ಮಾಜಿ ಮಿನಿಸ್ಟರ್ಗಳದ್ದು ಎಷ್ಟೆಷ್ಟು ಎಕರೆ ಇದೆ, ಎಷ್ಟು ಸಾವಿರಾರು ಕೋಟಿ ಇದ್ದಾವೆ, ಯಾಕೆ ತೆಗಿತಾ ಇಲ್ಲ?
ಈ ಕ್ರಮ ಖಂಡಿಸಿ ನಿರಂತರ ಹೋರಾಟನ ಸರ್ ಇದು?
ಹೌದು ಸರ್, ಖಂಡಿತವಾಗಿ ಮಾಡಿ.
ಖಂಡಿತವಾಗಿ ನಿರಂತರ ಹೋರಾಟ ಮಾಡ್ತೀವಿ. ಖಂಡಿತವಾಗ್ಲಿಯೂ ಇದು ವಾಪಸ್ ತೆಗೆಯೋವರೆಗೂ ನಿರಂತರ ಹೋರಾಟ ಮಾಡ್ತಾನೆ ಇರ್ತೀವಿ. ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ.